ಊಟ ಎಲ್ಲರಿಗೂ ಹಾಕ್ತಾರೆ, ಗೌಡ್ರನ್ನು ಕೂರಿಸ್ತಾರೆ, ಊಟ ಮಾಡಿಸ್ತಾರೆ. ಅಥವಾ ಶಾನುಭೋಗರೊಂದು ಊಟ ಮಾಡ್ತಾರೆ.
ಓಕೆ.
ಬಟ್ ಶಾನುಭೋಗರಿಗೆ ಸ್ವಲ್ಪ ಹೊಟ್ಟೆಯವರು ಜಾಸ್ತಿ.
ಹ್ಞೂ.
ಅವರು ಏನಾದರೂ ಮಾಡಿ ಇವ್ರನ್ನ ಓಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೈಟ್ ಒಂದು ಟೈಮ್ನಲ್ಲಿ ಗುಡಿಲಿಗೆ ಬೆಂಕಿ ಹಚ್ಚಿಬಿಡ್ತಾರೆ.
ಗುಡ್ಸಲ್ಗೆ.
ಗುಡಿಸಲಿಗೆ ಸ್ವಾಮಿ ಒಳಗಿರ್ತಾರೆ, ಮಕ್ಕಳು ಹೆಂಡ್ತಿ ಎಲ್ಲ ಇರ್ತಾರೆ, ಎಲ್ಲರಿಗೂ ಸತ್ತೋಗ್ಲ ಲೆಕ್ಕಕ್ಕೆ ಅವ್ರು ಮಾಡಿಬಿಡ್ತಾರೆ ಕೆಲಸ. ಆದರೆ ಸ್ವಾಮಿಗಳು ಹೊರಗಡೆ ಬಂದುಬಿಟ್ಟು ಇವ್ರದೆಲ್ಲ ನೋಡ್ತಾ ಇರ್ತಾರೆ ಆಟ. ಇವ್ರು ಇದ್ದಿದ್ದಂಗೆ ದೇವ್ರು ಬಂದಂಗೆ ಆಡೋದು, ನನಗೆ poleramma ನಾನು ಅಂತ ಹೇಳೋದು, ನನಗೆ ಜಾತ್ರೆ ಮಾಡಿ ಇದೆಲ್ಲ ಮಾಡಿ ಹೇಳಿದ್ರೆ ನಾನು ಹೋಗ್ತೀನಿ ಅಂತ ಹೇಳೋದು.
ಹ್ಞೂ ಹ್ಞೂ. ಹಾಂ.
ಇದೆಲ್ಲ ಆದಾಗ ಸರಿ ಎಲ್ಲರೂ ಗೌಡ್ರು ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಹೋಗ್ಬಿಡ್ತದೆ ಜಾಯಮ್ಮ, ಇದ್ದಿದ್ದಂಗೆ ಹೋಗ್ಬಿಡ್ತಾಯಮ್ಮ, ಇವನು ಡೂಪ್ಲಿಕೇಟು poleramma ಇವೊಂದು ಹೋಗ್ಬಿಡ್ತದೆ.
ಹ್ಞೂ. ಹಾಂ.
ಆಮೇಲೆ ಸ್ವಾಮಿಗಳ ಹತ್ರ ಇವ್ರೇನು ಮಾಡ್ತಾರೆ, ಗೌಡರು ಎಲ್ಲ ಕಳ್ಕೊಂಡು ಚೆಂದಾಗಿ ಬರ್ತಾರೆ.
ಹ್ಞೂ
ನಾನು ಊರಿಂದ ದೇವರೇ ಮಾಡ್ತೀವಿ, ನಾ ಈಗ ರಥೋತ್ಸವ ಮಾಡಬೇಕು ವರ್ಷಕ್ಕೊಂದ್ಸಲ, ನೀವು ಚಂದ ಕೊಡಬೇಕು ಅಂತಾರೆ.
ಹ್ಞೂ ಹ್ಞೂ.
ನಾನು ಕೊಡಬೇಕಾಗುತ್ತಾ ಚಂದ ಅಂತಾರೆ.
ಓಕೆ.
ಹೌದು ಕೊಡಬೇಕು ಸ್ವಾಮಿ ಅಂತಾರೆ.
ಹ್ಞೂ ಹ್ಞೂ.
ಸರಿ ಇವರು ಸರಿ ಅಲ್ಲೇ ಬಂದು ಕೊಡ್ತೀನಿ ಪೋಲೇರಮ್ಮನ ಹತ್ರ ನಡೀರಿ ಸ್ವಾಮಿ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಬರ್ತಾರೆ. ಇವತ್ತು ಇದೆ ಅದು ಗಂಡ ರಚ್ಚ ಬಂಡ ಅಂತ ಹೆಸರಿಗೆ.
ಓಕೆ.
ನಾವೆಲ್ಲ ಸೋಂಬೇರಿ ಕಟ್ತಾ ಕೂತ್ಕೊಂತೀವಲ್ಲ, ಆ ಥರ ರಚ್ಚ ಬಂಡ ಅಂತದು ದೇವಸ್ಥಾನ ಮುಂದೆ.
ಹಾಂ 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 ಹಾಂ.
ಇವತ್ತು ಕಟ್ಟೆ ಇದೆ ಅಲ್ಲಿ, ಅರಳಿ ಕಟ್ಟೆ ಥರ ಅದು ಮುಂದೆ ದೇವ್ರ ಟೆಂಪಲ್ಲು, ರಾಮನ್ ಟೆಂಪಲ್ಲು, ಅದ್ರಗಡೆ ಕಟ್ಟೆ.
ಅರಳಿಕಟ್ಟೆ. ಹ್ಞೂ ಹ್ಞೂ. ಓಕೆ.
ಆ ರಾಮನ್ ಟೆಂಪಲ್ನಲ್ಲೇ ಪೋಲೇರಮ್ಮನ ವರ್ಷಕ್ಕೊಂದ್ಸಲ ಡೈರೆಕ್ಟಾಗಿ ಇಡುವುದು, ಮಣ್ಣಿನಿಂದ ಮಾಡಿ ಪ್ರೆಸೆಂಟ್.
ಹ್ಞೂ ಹ್ಞೂ.
ಈ ಗಣಪತಿನ ಹೆಂಗೆ ಕೂರಿಸ್ತೀವಿ ಆ ಥರ poleramma ಮಾಡ್ತೀವಿ. ವಾರಕ್ಕೆ ಊರಮ್ಮ ಮಾರಮ್ಮನ ಮಾಡ್ತೀವಿ ನೋಡಿ, ವರ್ಷಕ್ಕೊಂದ್ಸಲ ಮಾಡುವುದು ಆ ಥರ ಮಾಡ್ತಾರೆ.
ವರ್ಷಕ್ಕೊಂದ್ಸರಿ ಪೂಜೆ. ಸೊ ಈಗಲೂ ಮಾಡ್ತಾರಾ ಸರ್ ಅಲ್ಲಿ?
ಅದರಲ್ಲಿ ಮಾಡುವುದರಲ್ಲಿ poleramma ಕೂರಿಸಿರ್ತಾರೆ.
ಹ್ಞೂ.
ಏಮಯ್ಯ ನೀವು ಚಂದ ಇಸ್ತಾವ ಅಂತಾರೆ, ಅಂದರೆ ತೆಲುಗಿನಲ್ಲಿ ಅವ್ರು ಮಾತಾಡೋದು.
ಓಕೆ.
ನೇನು ಚಂದ ಎಲ್ಲ ಅಂತಾರೆ. ಓಕೆ, ಅವರು ಸಿಗರೆಟ್ಟು ಇದು ಅಂದರೆ ಚುಟ್ಟ ಅಂತೀವಿ, ಅದು ಹೊಗೆ ಸೊಪ್ಪಿನ ಸುತ್ತಿರೋ
ಬಂಗಿ ಬಂಗಿ ಥರ. ಹಾಂ, ಚುಟ್ಟ.
ಚುಟ್ಟವನ್ನು ಇವರು ಗೌಡ್ರು ಅದು ತಗೊಂಡು ನಡ್ಸ್ಕೊಳ್ಳೋವಾಗ ಅವರಿಗೆ ಬೆಂಕಿ ಪಟ್ಟಣ ಇರಲ್ಲ, ಅವರು ಹುಡುಕ್ತಾರಲ್ಲಿ ಸಿಕ್ಕಲ್ಲ.
ಹಾಂ. ಓಕೆ. ಹ್ಞೂ.
ಅದಕ್ಕೆ ಸ್ವಾಮಿಗಳು ನೋಡ್ಬಿಟ್ಟು ಅವನ ಅವಸ್ಥೆನ, ಪೋಲೇರು ಇವರಿಗೆ ಗೌಡ್ರಿಗೆ ಬೆಂಕಿ ಬೇಕಮ್ಮ ತಗೊಂಡು ಬಾ ಅಂತ ಹೇಳಿದಾಗ poleramma ನಿಜ ಸ್ವರೂಪವನ್ನು ತಾಳಿ ಆ ಬೆಂಕಿಯನ್ನು ಎತ್ಕೊಂಡು ಬಂದು ಕೊಡ್ತಾರೆ ಹಿಂಗೆ ಕೆಂಡವನ್ನು. ಅದು ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿದೆ. ಆ ಸೀನ್ ಮಾತ್ರ ಜುಮ್ಮನಂತೆ ಮೈ ನೋಡಿದಾಗ ನಾವು ಆ ಫಿಲ್ಮ್ನಲ್ಲಿ ಪವಾಡ ತೋರಿಸ್ಬಿಟ್ರಲ್ಲಿ.
ಓಕೆ. ಒಂದು ಪವಾಡ. ಹ್ಞೂ ಹ್ಞೂ
ಊರು ಜನರಲ್ಲೂ ಏನಪ್ಪ ಇದು ದೇವರನ್ನೇ ಕರೆಸಿದ್ದಾರೆ ಅಂದರೆ ಇವರು ಅವ್ರಿಗೆ ಎಷ್ಟು ಪವರ್ ಇರಬೇಕು ವೀರಬ್ರಹ್ಮಣ್ಯ ಸ್ವಾಮಿಗಳಿಗೆ ಅಂತ ಆ ಹೊತ್ತು ಕಾಲಿಗೆ ಬೀಳ್ತಾರೆ ಬಂದೆಲ್ಲರೂ.
ಹ್ಞೂ ಹ್ಞೂ
ನಾವು ಮಾಡೋದ ಕೆಲಸ ತಪ್ಪು, ದಯವಿಟ್ಟು ಸ್ವಾಮಿ ಕ್ಷಮಿಸ್ಬಿಡಿ, ನಿಮ್ಗೆ ಏನೇನು ತೊಂದರೆ ಕೊಟ್ಟಿದ್ದೀವೋ ಅವೆಲ್ಲ ಕ್ಷಮಿಸ್ಬೇಕು ನೀವು ಅಂತ ಹೇಳ್ಬಿಟ್ಟು ಆಗ ಅವ್ರ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದ ಮೇಲೆ ಸರಿ ಆಯಿತು ಎಲ್ಲರೂ ಸಂತೋಷವಾಗಿರಿ, ನಾನು ಹೇಳ್ದಂಗೆ ಕೇಳಿ ಅಂತ ಹೇಳ್ಬಿಟ್ಟು ಅವತ್ತಿನ kalagnanan ಅವ್ರಿಗೂ ಬೋಧನೆ ಮಾಡಿ ಒಂದು ಸಲ ಅವರು ಜಾತ್ರೆ ಮಾಡ್ತಾರೆ.
ಹ್ಞೂ.
ಪೋಲೇರಮ್ಮನಿಗೆ ಅವತ್ತು ಊಟ ಹಾಕಬೇಕು ಅಂತ ಸಮಾರಾಧನೆ ಮಾಡ್ಕೊಂಡು ದೇವ್ರಿಗೂ ಇವರು ವೀರಮ್ಮ ಸ್ವಾಮಿಗಳು.
ಓಕೆ.
ಅಲ್ಲಿರೋ ನವಾಬರಿಗೆಲ್ಲ ಗೊತ್ತಾಗುತ್ತೆ ಇವ್ರ ವಿಷಯಗಳೆಲ್ಲ ಪೂರ್ತಿಯಾಗಿ.
ಹ್ಞೂ.
ಇದು ಓದಿಸ್ಬಿಡಿ ಹೇಳಿದ್ದೀನಿ ನಾನು ನಿಮಗೆ, ಅದು ಎಪಿಸೋಡ್ ಇನ್ನೇನು ಹೇಳೋದು ಬೇಡ.
ಓಕೆ.
ನೆಕ್ಸ್ಟ್ ಈಗ ಊಟ ಹಾಕಬಾರ್ದು, ಪೋಲೇರಮ್ಮನ ಬರ್ತಾರೆ ಅಂದರೆ ಜನಗಳೆಲ್ಲ ಬಂದು ಸೇರ್ತಾರೆ, poleramma ಹೆಂಗಿದೆ ನೋಡಬೇಕು ಅಂತ ಹೇಳ್ಬಿಟ್ಟು.
ಆದರೆ ಅಮ್ಮ ಚಿಕ್ಕ ಮಗು ರೂಪದಲ್ಲಿ ಬಂದು ಊಟ ಮಾಡಿ ಹೋಗಿರ್ತಾಳೆ.
ಓಕೆ.
ಜನಗಳೆಲ್ಲ ಕೇಳಿದಾಗ ಸ್ವಾಮಿಗಳು ನನ್ನ ಪಕ್ಕದಲ್ಲಿ ಕೂತಿರೋ ಹುಡುಗಿನೇ poleramma ಅಂತೇಳಿ ಜನಗಳಿಗೆಲ್ಲರೂ ಬುದ್ಧಿವಾದ ಹೇಳಿ ಕಳಿಸ್ತಾರೆ. ನೀನು ಸಿದ್ದೇನ ಚರಿತ್ರೆ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ.
ಹೌದು ಹೌದು.
ಸಿದ್ದೆಯವರು ಈ ಥರ ಅವರು ಪ್ರಚಾರ ಮಾಡೋದು ಅವ್ರದ್ದೆಲ್ಲ ಹೇಳಿದ್ದೆ ನಾನು ನಿಮಗೆ.
ಕರೆಕ್ಟ್.
ಇನ್ನು ಹೇಳೋದು ಬೇಡ ಅನಿಸ್ತದೆ ನನಗದು.
ಓಕೆ.
ಈಗ ಸ್ವಾಮಿಗಳ ಕಾಲಜ್ಞಾನವನ್ನು ಬರೆದಿರೋ ಕಾಲಜ್ಞಾನ ಹೇಳಿದಾರಲ್ಲ, ಅದರಲ್ಲಿ ಎಷ್ಟೆಷ್ಟು ಬರೆದ್ರಲ್ಲಿ ಎಷ್ಟು ನಡೆದಿದೆ, ಈಗ ಮುಂದಕ್ಕೆ ಇನ್ನೆಷ್ಟು ಪೆಂಡಿಂಗ್ ಇದೆ, ಯಾವಾಗ ಬರ್ತಾರೆ ಅನ್ನೋದು ನಾವು ಈಗ ತಿಳಿಸೋಣ ಸರ್ ಅದು.
ಹ್ಞೂ. ಓಕೆ. ಸರಿ ಸರ್, ಅದು ಡೈರೆಕ್ಟ್ ಹೋಗೋಣ.
ಯಾಕ ಈಗ ವೀರಬ್ರಹ್ಮ ಸ್ವಾಮಿಗಳು ಕಲಿಯುಗ 5000 ವರ್ಷ ಆದ ತಕ್ಷಣ
ಹ್ಞೂ
ಒಳ್ಳೆ ಎಲ್ಲ ಜಾತಿಯವರನ್ನು ಜಾತಿ ತಪ್ಪಿ ನಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ.
ಹ್ಞೂ
ಬ್ರಾಹ್ಮಣರಾಗ್ಬೋದು, ಎಲ್ಲ ಶೆಟ್ರಾಗ್ಬೋದು, ಎಲ್ಲ ಜನ ಟೋಟಲ್ ಜಾತಿಗಳು ನೀತಿ ತಪ್ಪಿಡ್ತಾರೆ. ಅವ್ರ ನೀತಿ ಧರ್ಮವಾಗಿರೋರು 1900 ಇಸ್ವಿಯಿಂದ ಈ ಕಡೆಗೆ ಎಲ್ಲ ಒಂದೊಂದೇ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಂದರು.
ಹ್ಞೂ. ಓಕೆ.
ಎಲ್ಲ ಭ್ರಷ್ಟರಾಗಿ ಹೋಗ್ತಾರೆ ಅಂತ ಹೇಳಿದ್ರು, ಭ್ರಷ್ಟರಾಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಈಗ ವೀರೇಂದ್ರ ಸ್ವಾಮಿಗಳು ಹೇಳಿರೋದೇನಂದ್ರೆ ನಮ್ಮ ರಾಜ್ಯದ ಪಕ್ಕ ಹೇಳ್ಕೊಳ್ತಾರೆ.
ಹ್ಞೂ
ಫಸ್ಟು రెండు ಅಕ್ಷರಾల ಪೇರೇನೋ ರಾಜ್ಯ ಮೇಲೇನು ಅಂದರೆ ಎರಡು ಅಕ್ಷರ ಇರುತ್ತೆ, ನೆಹರು ಅಂತ.
ಹ್ಞೂ. ಓಕೆ.
ಅದು ಮೀನಿಂಗ್ ಗೊತ್ತಾಗಲ್ಲ ಯಾರಿಗೂ ಅದು.
ಹಾಂ
ಆವಾಗಲೂ ಬುಕ್ ಪ್ರಿಂಟ್ ಮಾಡುವಾಗಲೂ ಇದು ಅರ್ಥವಾಗಿಲ್ಲ ಅವ್ರಿಗೂ. ಹಿಂಗೆ ಹೇಳ್ದೆ ಆದಮೇಲೆ ಗೊತ್ತಾಗ್ತದೆ, ಓ ಇದಕ್ಕೆ ಅದಕ್ಕೆ ಸರಿ ಇದೆ ಅಂತ ಹೇಳ್ಬಿಟ್ಟು ಹೋಲಿಕೆ ಆಗ್ಬಿಡ್ತಾ ಇದೆ.
ಹಾಂ. ಓಕೆ.
ಪೊಟ್ಟಿವಾಡನ ಗಟ್ಟಿವಾಡು ದೇಶಾನಿ ಪಾಲಿಂಚೇನು ಅಂದರೆ, ಪೊಟ್ಟಿವಾಡು ಅಂದರೆ ಕುಳ್ಳ, ಗಟ್ಟಿವಾಡು ಅಂದರೆ ಸ್ಟ್ರಾಂಗ್ ಮ್ಯಾನ್, ಲಾಲ್ ಬಹದ್ದೂರ್ ಶಾಸ್ತ್ರಿ.
ಹ್ಞೂ. ಓಕೆ. ಹೌದು. ಹಾಂ. ಎಸ್, ಲಾಲ್ ಬಹದ್ದೂರ್ ಹೈಟ್ ಕಮ್ಮಿ ಇದ್ದರು ಅವರು.
ಓಕೆ, ಹೀಗೆ ಅಂಬ 16 ಸಂವತ್ಸರ ರಾಜ್ಯ ಮೇಲೆ ಅಂತ ಹೇಳಿದೆ.
ಹೌದು.
ಅಂಬ ಅಂದರೆ ಇಂದಿರಾ ಗಾಂಧಿ, ಇನ್ನು ಅಂಬ ಅಂತ ಹೆಸರಿಟ್ಟವ್ರೆ ಹೆಣ್ಣು ಮಗು.
ಹಾಂ. ಓಕೆ ಓಕೆ.
16 ವರ್ಷ ಅಂದರು. ಆಮೇಲೆ ಮುಖಕ್ಕೆ ಬಣ್ಣ ಹಾಕೋರು ರಾಜ್ಯವಾಳ್ತಾರೆ ಅಂತ ಹೇಳಿದರು. ಮುಖಕ್ಕೆ ಬಣ್ಣ ಹಾಕೋರು ಅಂದರೆ ಯಾವಾಗೇನಿದೆ ನಾಟಕದಲ್ಲಿ ಆಡೋರು ಅವರೇ ಇದ್ದಿದ್ದು ಲೆಕ್ಕ ಆವಾಗಿನ ಲೆಕ್ಕದಲ್ಲಿ.
ಹೌದು
ಬಟ್ಟು ನಮ್ಗೆ 19th century ಅನ್ನೋ ಆದಮೇಲೆ ನಮಗೆ ಫಿಲಿಮ್ಸ್ ಬಂತಲ್ಲ ಬಣ್ಣ ಲೋಕ.
ಹೌದು, ಅದು ಬಣ್ಣ ಲೋಕ.
ಆಗ ಫಸ್ಟ್ ರೊನಾಲ್ಡ್ ರೀಗನ್, ಅಮೇರಿಕಾದಲ್ಲಿ ರೊನಾಲ್ಡ್ ರೀಗನ್ ಆದರು ಫಸ್ಟ್.
ಓಕೆ. ಹಾಂ.
ಎಸ್, ಆಮೇಲೆ ನೆಕ್ಸ್ಟ್ MG Ramachandran, ಆಮೇಲೆ ನಂದಮೂರಿ ತಾರಕ ರಾಮರಾವ್, ಇದ್ರಲ್ಲಿ ಸುಪ್ರಸಿದ್ಧ, ನಿಮ್ಗೆ ಗೊತ್ತೇ ಇದೆ ಎಲ್ಲರೂ.
ಹ್ಞೂ ಹ್ಞೂ.
NT Ramarao ಅಂದರೆ World record, 9 ಮಂತ್ಸಲ್ಲಿ ಪಾರ್ಟಿ ಇಟ್ಟು
NTR Ramarao. ಹೌದು ಹೌದು. ಹ್ಞೂ.
ಅಷ್ಟು ಗೆದ್ದಿರೋ ಪಾರ್ಟಿ ಅದೊಂದೇ ಗಿನ್ನಿಸ್ ರೆಕಾರ್ಡ್ ಆಗಿದೆ ಅದು.
ಕಡಿಮೆ ಟೈಮಲ್ಲಿ ಯಾವುದೇ ಇಲ್ಲ,
ಗಡಿವೆ ಆದಮೇಲೆ 9 ಮಂತ್ಸ್ನಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದರೆ NT Ramarao ಅವರು. ಈ ಇನ್ನೂ ಆಗಿಲ್ಲ, ಆಗೋದು ಇಲ್ಲಿಂದ.
ಇನ್ನೂ ಆ ಥರ ಬ್ರೇಕ್ ಯಾರೂ ಆಗಿ ಮಾಡಿಲ್ಲ.
ಆ್ಯಕ್ಚುಲಿ ಈ ಫಿಲಿಮ್ ತೆಗೆದಾಗ NT Ramarao ಇನ್ನೂ ಚೀಫ್ ಮಿನಿಸ್ಟರ್ ಅಲ್ಲ.
ಹೌದು. ಹಾಂ ಹಾಂ.
82ನಲ್ಲಿ ಫಿಲಿಮ್ ತೆಗೆದಿದ್ದು, ಅದನ್ನ ಕೋರ್ಟ್ಗೆ ಹಾಕ್ಬಿಟ್ಟು ಬ್ಯಾನ್ ಮಾಡಿಬಿಟ್ರು ಇಂದಿರಾ ಗಾಂಧಿ ಅವರು,
ಓಕೆ. ಹ್ಞೂ ಹ್ಞೂ. ಅಂದರೆ ರಿಲೀಸ್ ಮಾಡಬಾರ್ದು ಅಂತ.
ರಿಲೀಸ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ.
ಆವಾಗ 83ನಲ್ಲಿ NT Ramarao ಅವರು ಚೀಫ್ ಮಿನಿಸ್ಟರ್ ಆದರು. ಚೀಫ್ ಮಿನಿಸ್ಟರ್ ಆದಮೇಲೆ ಈ ಪಿಕ್ಚರ್ಗೋಸ್ಕರ ಎಷ್ಟು ಒದ್ದಾಡಿದ್ದಾರೆ ಅಂದರೆ 84ನಲ್ಲಿ ನಮಗೆ ಕೋರ್ಟು ಸೆನ್ಸಾರ್ ಬೋರ್ಡ್ನವ್ರು ಪರ್ಮಿಷನ್ ಕೊಟ್ಟರು ರಿಲೀಸ್ ಮಾಡೋಕ್ಕೆ ಚೀಫ್ ಮಿನಿಸ್ಟರ್ ಆದಮೇಲೆ.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಅದಕ್ಕೆ ನೋಡಿ ಆ ಫಿಲಿಮ್ನಲ್ಲಿ ಮುಖಕ್ಕೆ ಬಣ್ಣ ಹಾಕೋರು అంటే ತೆರೆ మీద ಬೊಮ್ಮಲೆ ರಾಜ್ಯಾಲು ವೇಲೇನು ಅಂತ ಹೇಳಿದಾರೆ ವರ್ಡು.
ಹ್ಞೂ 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 ಹ್ಞೂ.
ತೆರೆ ಮೇಲೆ ಅಂದರೆ ಬಿಳೆ ಪರದೆ, ಬೆಳ್ಳಿ ಪರದೆಯಲ್ಲಿ ಆಡೋರು ರಾಜ್ಯವಾಳ್ತಾರೆ ಅಂದ್ರೆ ಅದಕ್ಕೆ ಎನ್ ಟಿ ರಾಮರಾವ್ ಫೋಟೋ ತೋರಿಸಲಿಲ್ಲ ಅವರು ಅದರಲ್ಲಿ.
ಆ ಟೈಮ್ನಲ್ಲಿ ಇವರು ಇರಲಿಲ್ಲ.
ಇನ್ನು ಚೀಫ್ ಮಿನಿಸ್ಟರ್ ಆಗಿರಲಿಲ್ಲ.
ಕರೆಕ್ಟು.
ಅವಾಗ MGR ಅನ್ನು ತೋರಿಸಿದ್ರು, ರೊನಾಲ್ಡ್ ರೇಗನ್ ತೋರಿಸಿದ್ರು, ಅವರಿಬ್ಬರನ್ನೇ ಅವ್ರು ಆಗಿದ್ದಾಗ ಚೀಫ್ ಮಿನಿಸ್ಟರ್ಗಳು ಅಥವಾ ರಾಜಕೀಯಕ್ಕೆ ಬಂದಿದ್ದು.
ಕರೆಕ್ಟ್.
ಇವ್ರು ಆಮೇಲೆ ಬಂದರು, ಬಟ್ ಅವ್ರು ತೋರಿಸಲಿಲ್ಲ ಅದನ್ನ.
ಹ್ಞೂ ಹ್ಞೂ ಅದರಲ್ಲಿ ತೋರಿಸಿ.
ಇದು ಆದಾಗ ಅವರು ಅದು ಗೆದ್ದು, ಅದು ಸೆನ್ಸಾರ್ ಬೋರ್ಡಿಂದ ಗೆದ್ದು ಫಿಲಿಮು ರಿಲೀಸ್ ಆಯ್ತು.
ಹ್ಞೂ.
ಆಮೇಲೆ ಅದು ಗೋಲ್ಡನ್ ಜೂಬ್ಲಿ ಹೆಂಗೆ ಹೊಡಿತು ಅಂದರೆ 1 year and 2 year 3 years ಅದು ಒಂದೊಂದು ಕಡೆ ಲೆಕ್ಕೆಯಲ್ಲಿ ಇನ್ನೂ ಆಡ್ತಿರ್ತದೆ ಅದು.
ಸೂಪರ್. ಹಾಂ. ನಮ್ಮ
ಆ ಪಿಕ್ಚರ್ ರಿಲೀಸ್ ಆದಾಗ ಅಷ್ಟೊಂದು ಬೇಡಿಕೆ ಬಂತು. ಹಳ್ಳಿಗಳಿಂದ ನೋಡ್ದಂಗೆ ಬಂಡಿಗಳು ಕಟ್ಕೊಂಡು ಹೋದ್ರು ಫಿಲಿಮ್ ನೋಡಬೇಕು ಅಂದರೆ. ಬ್ರಹ್ಮನವ್ರ ಚಿತ್ರ ಫಿಲಿಮ್ ಅಂದರೆ ಯಾರು ಗೊತ್ತಿಲ್ಲ, ಬ್ರಹ್ಮೇಂದ್ರ ಸ್ವಲ್ಪ ಜನಕ್ಕೆ ಗೊತ್ತಿದೆ.
ಹಾಂ. ಹೌದು.
veera bramhendra swami ಚರಿತ್ರೆಯನ್ನು, ಈ ಕಾಲಜ್ಞಾನವನ್ನು ಜನಗಳಿಗೆ ಫಸ್ಟು ಅರ್ಥವಾಗಿ ಮಾಡಿದ್ರೆ ಎನ್ ಟಿ ರಾಮರಾವ್ ಅವರು.
ಆ ಸಿನಿಮಾ. ಬಟ್ ಈಗಲೂ ಆ ಸಿನಿಮಾದಿಂದನೇ ಅದೊಂದು ಇದು ಇರೋದು.
ಆ ಫಿಲಿಮ್ ಇವತ್ತು ಸಿನಿಮಾ ನೋಡಿದ್ರೆ ನಮ್ಮ ಮೈ ಜುಮ್ಮನಂತೆ. ಅದೆಲ್ಲ ಇವಾಗ ಕರೆಕ್ಟಾಗಿ ಆಗ್ತಾ ಇದೆ ನೋಡಿ. ಅವಾಗ ಯಾರು ಅದನ್ನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಆಯ್ತು, ಹಾಗೇ ಮತ್ತು ತೆಗೆದಾರ ಪಿಕ್ಚರ್ ಅಂದರು ನೋಡ್ಕೊಂಡು ಬಂದ್ರೆ ಅಷ್ಟು ಜನ.
ಹ್ಞೂ
ಬಟ್ ಈಗ ನಡೀತಿರೋ ಎಲ್ಲ ವಿದ್ಯಮಾನಗಳೆಲ್ಲನೂ ಈಗ ಪಕ್ಕ ಇದೆ.
ಹ್ಞೂ.
ಈಗ ನೋಡಿ ಫಿಲ್ಮ್ ನೋಡಿದ್ರೆ ಆವಾಗ ತೆಗೆದ್ರೆ 84ನಲ್ಲಿ 82ನಲ್ಲಿ ತೆಗೆದ ಫಿಲ್ಮ್ ಅದು.
ಓಕೆ. ಹಾಂ.
ಇವತ್ತು ಅದು ಸಕ್ಸಸ್ಫುಲ್ ಆಗಿದೆ. ಇವತ್ತು ಫಿಲ್ಮ್ ಗೋಲ್ಡನ್ ಫಿಲ್ಮ್ ಇದ್ದಂಗೆ ಅದು.
ಹ್ಞೂ.
ಸಂದೇಶ ಹೆಂಗೆ ಕೊಟ್ಟವ್ರಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ವರ್ಡ್ಸು ಪ್ರತಿಯೊಂದು ಆ ಕಾಲಜ್ಞಾನವನ್ನು ಆ ಫಿಲಿಮ್ ಆ ಥರ ಮಾಡಿದ ಎನ್ ಟಿ ರಾಮ ಅವರು.
ಸಿನಿಮಾದಲ್ಲಿ. ಹ್ಞೂ
ಇದಾದಮೇಲೆ ನೆಕ್ಸ್ಟು ಅವ್ರು ಹೇಳಿರೋದೇನಪ್ಪ ಅಂದರೆ ಈ 87 ಅಂದರೆ ಪ್ರಭವನಾಮ ಸಂವತ್ಸರದ ಸ್ಟಾರ್ಟ್ ಅವ್ರದ್ದು.
ಹ್ಞೂ
ಪ್ರಭ ಪಾರ್ಥಿವ ಮಧ್ಯೆ ಶುಭ್ರಹು ಪ್ರಳಯಂ ನಿಶ್ಚಯಂ ಅನಂತರೇ ಆನಂದ ಮಧ್ಯೆ ರಕ್ತಪಾತೋ ರಣರಂಗ ಭೂಮಿ ಅಂತ ಬರೆದಿರೋದು ಅವರು.
ಹ್ಞೂ ಹ್ಞೂ
87ವರೆಗೂ ಚೆನ್ನಾಗಿದೆ ನಮ್ಮ ಪ್ರಪಂಚದಲ್ಲಿ, ಎಲ್ಲ ಲೆವೆಲ್ ಕರೆಕ್ಟಾಗಿದೆ, ಎಲ್ಲನೂ ಮಳೆ ಗೆಳೆ ಎಲ್ಲ ಬರ್ತಿತ್ತು, ಓಕೆ, ಅದ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅವ್ರು ಹೇಳಿದ ಕಾಲದಿಂದ ಏನಂದರೆ ನೀಳು ಅಂದರೆ ನೀರು ಅಡಗಂಟಿ ಪೂವನು ಅಂದರೆ ಪಾತಾಳಕ್ಕೆ ಹೋಗುತ್ತೆ ನೀರು ಅಂತ ಹೇಳಿದ್ರು. ರಾಯಲಸೀಮೆ ಅಂದರೆ ಶ್ರೀಕೃಷ್ಣ ದೇವರು ಆಳಿರೋ ಸೀಮೆ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲನೂ ನೀರು ಪಾತಾಳಕ್ಕೆ ಹೋಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದ್ರ ಪ್ರಕಾರನೇ ನಮಗೆ ಈಗ ಬಯಲುಸೀಮೆ ಅಂದರೆ ಬಳ್ಳಾರಿ ಡಿಸ್ಟಿಕ್ಕು, ಚಿತ್ರದುರ್ಗ ಆಗ್ಬೋದು, ತುಮಕೂರು ಡಿಸ್ಟಿಕ್ ಆಗ್ಬೋದು, ನಮ್ಮ ಆಂಧ್ರದಲ್ಲಿ ಸುಮಾರು ಪ್ಲೇಸಸ್ ಬರುತ್ತೆ, ತಮಿಳ್ನಾಡಿಗೂ ಪ್ಲೇಸ್ ಬರುತ್ತೆ. ಕೃಷ್ಣದೇವರು ಆಳಿರೋ ಸೀಮೆ ಕಳಿಂಗದಿಂದ ಮಧುರೆವರೆಗೂ, ಈ ಕಡೆ ಬಳ್ಳಾರಿ ಅಲ್ಲಿಂದ ಸ್ಟಾರ್ಟ್ ಅವ್ರದ್ದು.
ಹ್ಞೂ. ಹ್ಞೂ.
ಅವ್ರ ಸೀಮೆಯಲ್ಲಿ ನೀರೇ ಪ್ರಾಬ್ಲಮ್ ಆಗಿಬಿಟ್ಟು ಎಲ್ಲ ಪಾತಾಳಕ್ಕೆ ಹೋಗುತ್ತೆ, ಎಲ್ಲ ಕೊಳವೆ ಬಾವಿಗಳು ಅಂದರೆ ಇದು ಸೊರಕಾಯಿ ಅಂತ ನೋಡು, ಅದ್ರಲ್ಲಿ ನೀರು ಕುಡಿತಾರ ಅಂತ ಹೇಳಿದ್ರು.
ಹೌದು.
ಅದೇ ಥರ ಬೋರ್ ಹಾಕಿ ನಾವು ನೀರು ತೊಗೊಂಡಿದ್ದೀವಿ 1000 ಅಡಿ ತನಕ.
ಕರೆಕ್ಟ್. ಕರೆಕ್ಟ್.
ಅದು ಮಾತು ನಿಜವಾಗಿದೆ 100%.
ಓಕೆ. ಆವಾಗೆಲ್ಲ ಆಗಿನ ಕಾಲದಲ್ಲೆಲ್ಲ ನದಿಗಳು ಮೇಲೆ ನೀರಿರೋದು.
ನದಿಗಳು ನೀರು ಮೇಲೆ ಇರ್ತಿತ್ತು, ನೀರಲ್ಲಿ ನಮ್ಮೂರಲ್ಲಿ ನೀರು ಮೇಲೆ ಇರ್ತಿತ್ತು.
ಸೊ ಬೋರ್ವೆಲ್ ಹಾಕಿ ತೊಗೊತಾ ಇದ್ವಿ.
ಬೋರ್ವೆಲ್ ತಾಗ ಟೈಮ್ ಬಂದುಬಿಟ್ಟಿದೆ ಅದು.
ಕರೆಕ್ಟ್.
ಆ ಥರ ಹೇಳಿದ್ರು ಅದು ನಿಜವಾಯ್ತು. ಈಗ ನಿಜವಾಗಿರೋದು ನೀವು ಹೇಳ್ಕೊಳ್ತಾ ಬರ್ತೀನಿ ನಾನೀಗ, ಏನೇ ನಾನು ಬರ್ದಿರೋದಕ್ಕೂ ಆಗಿರೋದಕ್ಕೂ ನೆಕ್ಸ್ಟ್ ಆಗದಿರೋದಕ್ಕೂ.
ಹ್ಞೂ ಹ್ಞೂ. ಓಕೆ.
ಈಗ ಅದಾದಮೇಲೆ ನೀರು ಕಂಪ್ಲೀಟ್ ಹೋಗುತ್ತೆ ಅಂದರೆ ನೀರು ಹೋಗ್ಬಿಡ್ತು.
ಹ್ಞೂ.
ಅದು ಮತ್ತೆ ಅವಾಗೇ ಬರೆದಿದ್ದಾರೆ, ನಾನು ಬರೋಕ್ಕೆ ಮುಂಚೆ ನೀರು ಬುಗ್ಗೆ ಥರ ಮೇಲೆ ಕೇಳುತ್ತೆ ಅಂತ ಹೇಳಿದ್ದಾರೆ.
ಓಕೆ.
ಈಗ ನಿಮಗೆ ರೀಸೆಂಟ್ 2 months back ಮಳೆ ಬಂದರೆ ಇದಕ್ಕೆ ತಿರುಪತಿ ಎಕ್ಸಾಂಪಲ್ ತೊಗೊಳ್ಳಿ ಸಾಕು, ಆಯಿತಾ.
ನೀರು ಎಷ್ಟು ಬಂತು?
30 ಅಡಿ ಇರೋ ಸಂಪು ನೀರು ಫೋರ್ಸ್ಗೆ 10-12 ಅಡಿ ಮೇಲಕ್ಕೆ ಕುದ್ಕೊಂಡು ಬಂದಿದೆ ಸಂಪೆ ಮೇಲಕ್ಕೆ, ನೀರಿನ ತೊಟ್ಟಿ ಲೆಕ್ಕ ಮಾಡಿ ಎಷ್ಟು ಪವರ್ಸು ನೀರು ಗುದ್ದಿದೆ ಮೇಲಕ್ಕೆ ಅಂತ.
ಹ್ಞೂ. ಹಾಂ ನೋಡಿ. ಹೌದು.
ಅದೊಂದು. ಇನ್ನೊಂದು ಕಡೆ ಕೇಸಿಂಗ್ ಪೈಪ್ 30 ಅಡಿ ಇರೋ ಕೇಸಿಂಗ್ ಪೈಪು ಯಾವುದು ಬೋರ್ವೆಲ್ದು ಮೇಲಕ್ಕೆ ಬಂದುಬಿಟ್ಟಿದೆ ಆ ನೀರು ಫೋರ್ಸ್ಗೆ.
ಹ್ಞೂ
ಇನ್ನೊಂದು ಕಡೆ ನೀರು 1000 ಅಡಿ ಹಾಕಿದರೆ ನಮ್ಮೂರ ಹತ್ರನೇ ಮೊನ್ನೆ ರೀಸೆಂಟಾಗಿ ನಾನು ಮೀಡಿಯಾದಲ್ಲಿ ನೋಡಿದೆ, ಬತ್ತಿ ಹೋಗಿ ನಿಂತೋಗಿರೋ ಬೋರು ಇವತ್ತು ಹೆಂಗೆ ಕರೆಂಟ್ ಬೇಕಾಗಿಲ್ಲ ಅದಕ್ಕೆ, ನೀರು ಬರ್ತಾ ಸುಮ್ಮನೆ ಮೇಲಕ್ಕೆ ಅದಕ್ಕೆ ಹೊಡ್ಕೊಳ್ತಾ ಇದೆ.
ಹ್ಞೂ ಹ್ಞೂ ಹಾಂ ಓಕೆ, ಪ್ರೆಷರ್ ಇದೆ.
ಇದು ಸೂಚನೆ, ಮೇಲೆ ಬರುವುದು ಸೂಚನೆ.
ಓಕೆ, ನೀರು ಮೇಲೆ ಬರ್ತಾ ಇದೆ.
ಇನ್ನೂ ಈ ಕೆಲವು ಕಡೆ ಬಂದಿಲ್ಲ, ಇದು ನೆಕ್ಸ್ಟ್ ಇಯರು, ಇನ್ನೂ ನೆಕ್ಸ್ಟ್ ಇಯರ್ ಇದೆ ಟೈಮಿಂಗು, ಅವೆಲ್ಲ ನೀರು ಬರ್ತದೆ. ಎಲ್ಲೆಲ್ಲಿ ನೀರು ಬಂದಿಲ್ಲ ಹೋಗಿದೆಯೋ ಬತ್ತಿದೆಯೋ ಆ ನೀರು ಮತ್ತೆ ವಾಪಸ್ ಬರುತ್ತೆ.
ಓಕೆ.
veera bramhendra swami ಬರೋದಕ್ಕೆ ಮುಂಚೆ ಇದೆಲ್ಲ ನಡೆಯುತ್ತೆ ಅಂತ ಹೇಳಿದರೆ ಈಗ ಶುರುವಾಗಿದೆ.
ಹ್ಞೂ ಹ್ಞೂ ಸರಿ.
ಎಲ್ಲಿ ನೋಡಿದ್ ನೀರು ಬದುಕು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ನೀರು ಮಳೆ ಇರಲಿಲ್ಲ.
ಹ್ಞೂ ಹ್ಞೂ
45 ವರ್ಷ ಆಯಿತು ಪಿನಾಕಿನಿ ನದಿ ಹರಿದು, ನಾನು ನೋಡ್ದಂಗೆ ಪಿನಾಕಿನಿ ನದಿ ಪ್ರತಿ ವರ್ಷ ಹರಿತಿತ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಅದು ಇಲ್ಲಿ ಸ್ಟಾರ್ಟ್ ಆಗಿ ನಾಗಲಮಡಿಕೆ, ನಮ್ಮ ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ ಇರೋ ಕ್ಷೇತ್ರ ನಾಗಲಮಡಿಕೆ ಇದೆಯಲ್ಲ, ಅಲ್ಲಿ ನೀರಿನಲ್ಲಿ ಸ್ನಾನ ಮಾಡಿ ನಾವು ಪ್ರತಿ ದೇವ್ರಿಗೆ ಹೋಗ್ತಿದ್ವಿ ಪ್ರತಿ ಜಾತ್ರೆಯಲ್ಲಿನೂ.
ಹ್ಞೂ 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 ಓಕೆ.
ಈ ಸಲ ಬಂದಿದೆ ನೀರಲ್ಲಿಗೆ 45 ವರ್ಷ ಆದಮೇಲೆ.
<laughs>
ಅಂದರೆ ಇವಾಗ ಪ್ರಳಯ ಕಾಲ ಹೋಗಿ ಜಾಸ್ತಿಯಾಗಿ ಒಳ್ಳೆಯ ಕಾಲ ಶುರುವಾಯಿತು ಅಂತ ಅರ್ಥ. ಇನ್ನು ಈಗ ಭೂಮಿಯಲ್ಲಿ ನೀರು ಬರ್ತಿರೋದು ಅದಕ್ಕೋಸ್ಕರನೇ.
ಓಕೆ. ಹ್ಞೂ ಹ್ಞೂ
ಎಲ್ಲೆಲ್ಲಿ ನೀರಿಲ್ವೋ ನೀರು ಬರ್ತಾ ಇದೆ. ಈಗ ನೀರಿನ್ನು ಮೇಲೆ ಚೆನ್ನಾಗಿ ಬರುತ್ತೆ.
ಓಕೆ.
ಈ ಥರ ಆಗಿದೆಯಾ? ಆಮೇಲೆ ಬೆಳೆಗಳೆಲ್ಲ ನಾಶನವಾಗುತ್ತೆ ಅಂತ ಹೇಳಿದರು.
ಹೌದು.
ರೈತರು ಕಷ್ಟಗಳು ಅನುಭವಿಸಿ ಹಳ್ಳಿಗಳ ಕಡೆ ವ್ಯವಸಾಯ ಪದ್ಧತಿ ಗಿಟ್ಟದೆ, ವರ್ಕೌಟ್ ಆಗದೆ, ಚಿಕ್ಕ ಚಿಕ್ಕ 1 ಎಕರೆ 2 ಎಕರೆ 5 ಎಕರೆ 7 ಎಕರೆ 10 ಎಕರೆ ಇರೋರು ಕೆಲಸ ಮಾಡೋಕ್ಕಾಗ್ದೇ ಹಳ್ಳಿಗಳಿಂದ ಪಟ್ಟಣಗಳಿಗೆ ವಲಸೆ ಬರ್ತದೆ ಅಂತ ಹೇಳಿದ್ರು.
ಹೌದು.
ಈಗೆಲ್ಲ ನೋಡಿ ಪಟ್ಟಣ ಎಲ್ಲ ಇದು ಟೋಟಲ್ ಬೆಂಗಳೂರಿಗೆ ಸುತ್ತಮುತ್ತ ಒಂದು 300-400 ಕಿಲೋಮೀಟ್ರ್ ಇರೋ ಜನ ಎಲ್ಲರೂ ವಲಸೆ ಬಂದಿದ್ದಾರೆ ಬೆಂಗಳೂರಿಗೆ.
ಹ್ಞೂ ಹೌದು.
ಎಲ್ಲ ದೊಡ್ಡ ಸಿಟಿಗೆ, ಇದೊಂದೇ ಅಲ್ಲ, ಎಲ್ಲ ದೊಡ್ಡ ಸಿಟಿಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಮಾಡೋ ಕೆಲಸ ಮಾಡೋರು. ಇನ್ನು ವಯಸ್ಸಾದವ್ರು ಮಾತ್ರ ಊರಾಗಿದ್ದಾರೆ ಅಷ್ಟೇ.
ಹ್ಞೂ ಹೌದು.
ಎಲ್ಲ ಹುಡುಗರಾಗ್ಬೋದು ಹೆಣ್ಮಕ್ಳಾಗ್ಬೋದು ಎಲ್ಲ ಊರು ಬಿಟ್ಟಿದ್ದಾರೆ, ಎಲ್ಲ ಪಟ್ಟಣ ಸೇರ್ತಾ ಅಂತೇಳಿ ಸೇರಿಬಿಟ್ಟಾರೆ. ಇದು ನಿಜವಾಯ್ತಾ?
ಹ್ಞೂ
ಆಮೇಲೆ ಎತ್ತುಗಳಿಲ್ಲದೆ ಬಂಡಿಗಳು ನಡೆಯುತ್ತೆ ಅಂತ ಹೇಳಿದ್ರು. ಎತ್ತುಗಳ ಬಂಡಿ ನಡೆಯುತ್ತೆ ಹೆಂಗೆ ಯಾರೂ ಗೊತ್ತಾಗಿಲ್ಲ, ಆದರೆ ಅದು ನಡೆದೋಯ್ತು.
ಹ್ಞೂ
Bus, lorry, vehicles, two wheeler ಇವೆಲ್ಲ ಆಲ್ಮೋಸ್ಟ್ ಬಂದಿದೆ.
vehicles.
ಆಮೇಲೆ ವಿದ್ಯುತ್ತು, ನೀರಿನಿಂದ ದೀಪಾವಳಿ ವೆಲಿಗೇನು, ನೀಟಿತೋ ದೀಪಾವಳಿ ವೆಲಿಗೇನು, ಕರೆಂಟು, ಅದರಿಂದ ನಾವು ಕರೆಂಟು ಇದು ಮಾಡ್ತೀವಿ.
ಕರೆಕ್ಟ್.
ಆಮೇಲೆ ಇನುಪ ಕಮ್ಮಲಪೈ ಪೊಗಮಂಡ್ಲು ನಡಿಚೇನು ಅಂದರೆ ಕಬ್ಬಿಣದ ಕಂಬಿಯ ಮೇಲೆ ಹೊಗೆ ಬಂಡಿ ಓಡುತ್ತೆ ಅಂತ ಅರ್ಥ.
ರೈಲು,
ಇದು ಟ್ರೈನು. ಆಕಾಶನ ವೀಧಿలో ಹಂಸವಾಹನಪೈ ಪ್ರಜಲು ತಿರುಗೇರು ಅಂದರೆ ಹಂಸವಾಹನ ಅಂದರೆ ಅದಕ್ಕೆ ಹೆಸರು ಫ್ಲೈಟ್ಗೆ.
ಫ್ಲೈಟ್
ಈಗ ಫ್ಲೈಟ್ನೆಲ್ಲ ಓಡಾಡ್ತಿದ್ದಾರೆ, ಇದೆಲ್ಲ ನಡೆದಿದೆ. ಆಮೇಲೆ ಹಳ್ಳಿಗಳೆಲ್ಲವೂ ಪಟ್ಟಣವಾಗ್ತವೆ ಅಂತ ಹೇಳಿದರು. ಫಾರ್ ಎಕ್ಸಾಂಪಲ್ ಬೆಂಗಳೂರು ತಗೊಳ್ಳೋಣ. 100 ಇಯರ್ಸ್ ಬ್ಯಾಕ್ ಬೆಂಗಳೂರಿಗೆ ಹೋದರೆ ಇದೊಂದು ಚಿಕ್ಕ ಹಳ್ಳಿನೇ ಆಯಿತಾ, ಇದು ಪಟ್ಟಣವಾಗಿದೆ ತಾನೆ.
ಚಿಕ್ಕದಾಗಿತ್ತು. ಹೌದು
ಇದೇ ಥರ ಎಷ್ಟೋ ಪಟ್ಟಣಗಳು ಆಗಿದ್ದಾವೆ. ಎಲ್ಲ ಪಟ್ಟಣ ಇರೋದು ಹಳ್ಳಿನೇ ಮೊದಲಿಗೆ 100 ಇಯರ್ಸ್ ಬ್ಯಾಕ್, ಈಗೆಲ್ಲ ಪಟ್ಟಣವಾಗಿ ಪರಿವರ್ತನೆ ಆಗಿದೆ.
ಹೌದು, ಚೇಂಜ್ ಆಗಿದೆ.
ಆಮೇಲೆ ಪಟ್ಟಣಗಳೆಲ್ಲವೂ ನಾಶನವಾಗುತ್ತವೆ ಅಂತ ಹೇಳಿದ್ದಾರೆ. ಹಾಗೇನೆ ಹೆಂಗೆ ಬೆಳೆದವು ಹಾಗೆ ನಾಶನವಾಗುತ್ತವೆ ಅಂತ ಹೇಳ್ತಾರೆ.
ಓಕೆ.
ಮುಂದಕ್ಕೆ ಆಗ್ತವು, ಇನ್ನೂ ಆಗಿಲ್ಲ, ಇವಾಗ ಇನ್ನೂ ಶುರುವಾಗ್ತವೆ, ಇನ್ನು ಮುಂದಕ್ಕೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರಾಬ್ಲಮ್ಸು ಎಲ್ಲ ಬಿಸ್ನೆಸ್ ಮೇಲೆ ಬಂದಿರ್ತಾರೆ, ಇನ್ನೊಂದು ಥರ ಜಾಬ್ ಮೇಲೆ ಬಂದಿರ್ತಾರೆ, ಏನೇನೋ ಆಗಿರ್ತದೆ. ಎಲ್ಲ ಹೋಗಿ ಪ್ರಾಬ್ಲಮ್ ಆದಾಗ ಇನ್ನು ಏನು ಮಾಡ್ತಾರೆ? ಉದ್ಕೊಂಡು ಸಿಟಿಗಳಲ್ಲಿ ಊರ ಕಡೆ ಹೋಗ್ಬೇಕಾಗುತ್ತೆ.
ಬಿಟ್ಟು ಹೋದಾಗ ನಾಶ ಆಗುತ್ತೆ.
ಅಂಥ ಪರಿಸ್ಥಿತಿ ಮುಂದಕ್ಕೆ ಬರುತ್ತದು, ಇನ್ನೂ ಅದು ಬಂದಿಲ್ಲ ಈಗ. ಆಮೇಲೆ ಇದು <clears throat> ಮಳೆಗಳು ಜಾಸ್ತಿ ಹೋಗುತ್ತೆ ಅಂತ ಹೇಳಿದ್ರೆ ಮಳೆ ಎಲ್ಲ ಹೋಗ್ಬಿಟ್ಟಿದೆ, ಡ್ರೈ ಲ್ಯಾಂಡ್ ಆಗಿಬಿಟ್ಟು ತುಂಬ ಅವಸ್ಥೆ ಆಗಿಬಿಟ್ಟು ಎಲ್ಲ ಕಡೆಯೂ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಟ್ಟು ಈಗೆಲ್ಲ ಸಿಟಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆಯ್ತು, ಇನ್ನೇನು ನೆಕ್ಸ್ಟ್ ಇನ್ನೆಲ್ಲ ಹಳ್ಳಿಗಳೇ ಇಂಪ್ರೂವ್ ಆಗುತ್ತೆ ಪೂರ್ತಿಯಾಗಿ.
ಓಕೆ.
ಹಾಗೆ ಮುಂದಕ್ಕೆ ಹೋಗೋದೆಲ್ಲ ಹಳ್ಳಿಗಳೇ ಬರೋದಿನ್ನ ಚಿಕ್ಕ ಚಿಕ್ಕ ಹಳ್ಳಿ ಆಗುತ್ತೆ, ಅದರಲ್ಲಿ ನಿಮಗೆ ಇಂಪ್ರೂವ್ ಆಗ್ತಾ ಹೋಗ್ತದೆ. ಆಮೇಲೆ ಇದು ಬೆಟ್ಟಗಳನ್ನೆಲ್ಲ ಹೊಡಿತಾರೆ ಅಂತ ಹೇಳಿದ್ರು, ಬೆಟ್ಟ ಎಲ್ಲ ಗುಡ್ಡ ಹೊಡೆದುಬಿಟ್ಟು ನಾಶ ಮಾಡ್ತಂತ ಹೇಳಿದ್ರು. ಈಗ ನೀವು ನೋಡಿ ಬೆಟ್ಟಗಳು ಒಂದೊಂದ್ಕೊಂಥರ, ರೋಡ್ಗೋಸ್ಕರ ಸ್ವಲ್ಪ, ಮನೆಗಳ ಗ್ರಾನೈಟ್ಗೋಸ್ಕರ ಸ್ವಲ್ಪ ಬೆಟ್ಟಗಳು ಕೊಂತಾರೆ, ಈಗ ಡ್ಯಾಮ್ ಕಟ್ಟೋಕ್ಕೂ ಬೆಟ್ಟಗಳೆಲ್ಲ ಹೊಡೆದಾಕ್ತಾರೆ, ನುಣ್ಣಗಾಗ್ಬಿಟ್ಟವೆ ಬೆಟ್ಟಗಳು, ನುಣ್ಣಗಾಗ್ಬಿಟ್ಟವೆ. ಡ್ಯಾಮ್ಗಳೆಲ್ಲ ಕಟ್ತಾರೆ ಅಂತ ಹೇಳಿದ್ರು, ಎಲ್ಲ ನದಿ ಡ್ಯಾಮ್ ಕಟ್ತಾರೆ ಅಂತ ಹೇಳಿದ್ರು ಅವ್ರನ್ನೇ, ಡ್ಯಾಮ್ಗಳು ಕಟ್ಟಿದ್ದಾರೆ. ಈಗ ಆ ಡ್ಯಾಮ್ಗಳು ಮುಂದಕ್ಕೆ ಹೋಗ್ತೇವೆ ಅಂತ ಹೇಳಿದ್ದಾರೆ.
ಕಟ್ಟಿದ್ದಾರೆ. ಹ್ಞೂ.
ಆ ಡ್ಯಾಮ್ಗಳು ಯಾವುದು ನಿಲ್ಲಂಗಿಲ್ಲ, ಮುಂದಕ್ಕೆ ಅವ್ರು ಬರೋ ಟೈಮ್ ಎಲ್ಲ ಡ್ಯಾಮ್ಸು ಹೋಗ್ಬಿಡ್ತದೆ. ಈಗ ಅವ್ರು ಹೇಳೋ ಬರೋಕ್ಕೆ ಮುಂಚೆ ಏನೇ ನಡೀತೆ, ಇನ್ನೂ ನಡಿಬೇಕಾಗಿರೋದು ಏನು ಅಂದರೆ, ನಾನು ಬರೋಕ್ಕೆ ಮುಂಚೆ
ಹ್ಞೂ.
yaganti basavanna ಅಂದರೆ ಕರ್ನೂಲ್ ಜಿಲ್ಲೆ ಇರುವ ಇಲ್ಲಿಗೆ ಬೆಂಗಳೂರಿಂದ ಅನಂತಪುರ್, ಅನಂತಪುರ್ ಟು ತಾಡಿಪತ್ರಿ, ತಾಡಿಪತ್ರಿಯಿಂದ ಬನಗಾನಪಲ್ಲಿ, ಬನಗಾನಪಲ್ಲಿಗೆ 10 ಕಿಲೋಮೀಟರ್ ದೂರದಲ್ಲಿರುವುದೇ yaganti kshethra.
ಓಕೆ.
ಅದು ಲಾಸ್ಟ್ ಎಪಿಸೋಡ್ ನಿಮ್ಗೆ ಹೇಳಿದ್ದೀನಿ, ಈಗ ಸ್ವಲ್ಪ ಚೆನ್ನಾಗಿ ತಿಳಿಸ್ತೀನಿ.
ಸರಿ.
yaganti ಕ್ಷೇತ್ರದಲ್ಲಿ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿರೋ ಜಾಗ ಅದು. ಆ ಜಾಗದಲ್ಲಿ ಅಗಸ್ತ್ಯ ಮುನಿ ತಪಸ್ಸು ಮಾಡುವಾಗ ಕಾಯಿಗಳು ತುಂಬ ತೊಂದರೆ ಕೊಡ್ತಿತ್ತಂತೆ.
ಹ್ಞೂ
ಅಗತ್ಯ ಅವರು ಇಲ್ಲಿ ಕಾಗೆನ ಓಡಾಡಬಾರ್ದು ಅಂತ ಶಾಪ ಕೊಟ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಒಂದು ಕಾಗೆ ಸಮೇತವಾಗಿ ಇಲ್ಲ, ಅಲ್ಲಿ ಬರಲ್ಲ, ಅಲ್ಲಿ ಕಾಗೆನೇ ಕಾಣಲ್ಲ ನೀವು.
ಹ್ಞೂ ಹ್ಞೂ.
ಅಗಸ್ತ್ಯ ಮುನಿಗಳು ಅಲ್ಲಿ ಏನು ಮಾಡೋದು ಅಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರತಿಷ್ಠೆ ಮಾಡಬೇಕು ಅಂತ ವಿಗ್ರಹ ಮಾಡ್ತಿದ್ರು.
ಹಾಂ.
ಆ ವಿಗ್ರಹ ಮಾಡಿದಾಗ ಚಿಕ್ಕ ಹೆಬ್ಬೆರಳಿಗೆ ಗಾಯ ಆಯ್ತಂತೆ.
ಹ್ಞೂ
ಏನೋ ಒಂದು ಲೋಪ ಇದೆ ಅಂತ ಹೇಳ್ಬಿಟ್ಟು ವಿಗ್ರಹನ ಅಲ್ಲೇ ಬಿಟ್ಟು ಅವ್ರು ತಪಸ್ಸಿಗೆ ಮತ್ತೆ ಹೋದಾಗ ಅಲ್ಲಿ ಪರಮೇಶ್ವರ ಅಲ್ಲಿ ವಿಷ್ಣು ಕಾತಕ್ಕೆ ಕಾಣಿಸ್ಬಿಟ್ಟು, ಅದು ಈಶ್ವರನ ಜಾಗ, ಅಲ್ಲಿ ಈಶ್ವರ ಪಾರ್ವತಿ ಪರಮೇಶ್ವರನ ಪ್ರತಿಷ್ಠೆ ಮಾಡು, ನನ್ನನ್ನು ಪಕ್ಕದಲ್ಲಿ ಗುಹೆಯಲ್ಲಿಡು ಅಂತ ಹೇಳಿದ್ರಂತೆ ವಿಷ್ಣು.
ಹ್ಞೂ.
ಆಗ ಅಗಸ್ತ್ಯ ಮುನಿಗಳು ಸ್ವಲ್ಪ ದೂರದಲ್ಲಿ ಶಿವ ಪಾರ್ವತಿ ಇರೋದು ಒಂದೇ ವಿಗ್ರಹ, ಒಂದೇ ಅದರಲ್ಲಿ ಇಬ್ಬರು ಇದ್ದಾರೆ. ಅಲ್ಲಿ ಮನುಷ್ಯ ರೂಪದಲ್ಲಿದ್ದಾರೆ ಅವರಲ್ಲಿ, ಎಲ್ಲೂ ಇಲ್ಲ ಬೇರೆ ಥರ, ಎಲ್ಲ ಲಿಂಗ ರೂಪ ಇರುತ್ತೆ, ಅಲ್ಲಿ ಮನುಷ್ಯ ರೂಪದಲ್ಲಿದ್ದಾರೆ.
ಓಕೆ. ಹ್ಞೂ ಹ್ಞೂ.
yaganti ಕ್ಷೇತ್ರದಲ್ಲಿ ಉಮಾಮಹೇಶ್ವರ ಅಂತ ಹೆಸರಿನಲ್ಲಿ ಇಷ್ಟೆತ್ತರ ಇದೆ ಲಿಂಗ, ಅದು ಉದ್ಭವ ಲಿಂಗನೇ, ಅದು ಪ್ರತಿಷ್ಠೆ ಮಾಡಿದ್ರು.
ಹ್ಞೂ. ಓಕೆ.
ಮತ್ತು ಈ ವಿಷ್ಣು ಒಂದು ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಏನು ಮಾಡಬೇಕಂದ್ರೆ ಪಕ್ಕದಲ್ಲಿ ಗುಹೆಯಲ್ಲಿ ಪ್ರತಿಷ್ಠೆ ಮಾಡು ಅಂತ ಹೇಳಿದ್ರು.
ಹ್ಞೂ. ಓಕೆ.
ಆ ಗುಹೆ ವೆಂಕಟೇಶ್ವರ ಸ್ವಾಮಿ ಗುಹೆ ಅಂತ.
ಹ್ಞೂ ಹ್ಞೂ.
ಆ ಗುಹೆಗಳು, ಬೆಟ್ಟಗಳು, ಆ ಸುಂದರವಾದ ಪ್ಲೇಸು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ನಾನು ಹೇಳ್ತೀನಿ. ಅದು
ಓಕೆ.
ಅಂಥ ಜಾಗಕ್ಕೆ ದಯವಿಟ್ಟು ಹೋಗಿ ಬನ್ನಿ. yaganti kshethra ತುಂಬ ಪವಿತ್ರವಾದದ್ದು. ಆ ಸುಟ್ಟು ಬೆಟ್ಟ ಸೆಂಟ್ರಲ್ ಇದು ಟೆಂಪಲ್ ಇದೆ. ಆ ಸೀನ್ರಿ ನೋಡಿದ್ರೆ ನಾವು ಮನಸ್ಸು ಬರೋಲ್ಲ ವಾಪಸ್ ಬರೋದಕ್ಕೆ, ಅಷ್ಟು ಸುಂದರವಾದ ಜಾಗ ಅದು.
ಅಂದರೆ ಸುಂದರವಾಗಿದೆ, ಚೆನ್ನಾಗಿದೆ.
3 ಗುಹೆ ಇದೆ, ಒಂದು ಅಗಸ್ತ್ಯ ಗುಹೆ, ಒಂದು ವೆಂಕಟೇಶ್ವರ ಸ್ವಾಮಿ ಗುಹೆ, ಇನ್ನೊಂದು ಇವರು ವೀರಬ್ರಹ್ಮಣ ಸ್ವಾಮಿಗಳು ಅಚ್ಚಮ್ಮನವರಿಗೆ ಬೋಧನೆ ಮಾಡಿರೋ ಗುಹೆ.
ಓಕೆ.
ಅಲ್ಲಿ ವೀರಭದ್ರ ಸ್ವಾಮಿ ಇದ್ದಾರೆ.
ಹ್ಞೂ
ಅಲ್ಲಿ basavanna ಪ್ರತಿಷ್ಠೆ ಎಲ್ಲ ಆದಮೇಲೆ ರಿಯಲ್ basavanna ಬಂದುಬಿಟ್ಟು ಪಾರ್ವತಿ ಮುಂದೆ ಇರೋ basavanna ಒಂದು ದೊಡ್ಡ ಗುಂಡು ರೂಪದಲ್ಲಿ ಪ್ರತ್ಯಕ್ಷವಾದ್ರಂತಲ್ಲಿ.
ಹ್ಞೂ.